ನಮಸ್ಕಾರ. ವಾರ ಭವಿಷ್ಯ ಆಗಸ್ಟ್ 6ರಿಂದ 12ರವರೆಗೆ ವಾರ ಭವಿಷ್ಯವನ್ನು ನೋಡೋಣ. ಅಂದರೆ ಭಾನುವಾರದಿಂದ ಭಾನುವಾರದವರೆಗೆ ಆಯಾ ರಾಶಿಯವರು ಈ ವಾರದಲ್ಲಿ ಯಾವ ಯಾವ ಫಲಗಳನ್ನು ಹೊಂದಲಿದ್ದಾರೆ ಅನ್ನೋದನ್ನು ಹೇಳುತ್ತೇನೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇರುವಂತವರು ಈ ವಾರದಲ್ಲಿ ಮನೆಯ ಸದಸ್ಯರೊಡನೆ ಹೊಂದಿಕೊಳ್ಳುವ ಸ್ವಭಾವವನ್ನು ರೂಢಿ ಮಾಡಿಕೊಳ್ಬೇಕು. ಅತಿಯಾದ ಅಹಂಗೆ ಅವಕಾಶ ಕೊಡಬಾರದು, ಯಾಕಂದ್ರೆ ಅದು ಅವನತಿಗೆ ಕಾರಣವಾಗುತ್ತದೆ. ಎಲ್ಲರನ್ನೂ ಅತಿಯಾಗಿ ನಂಬುವುದು ನಷ್ಟಕ್ಕೆ ಕಾರಣವಾಗುವುದು. ವಿನಯತೆಯನ್ನ ರೂಢಿಸಿಕೊಂಡಲ್ಲಿ ಎಲ್ಲ ಕೆಲಸಗಳು ಸುಗಮವಾಗಿ ನೆರವೇರುವುದು. ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವಿರಿ. ಸರ್ಕಾರಿ ನೌಕರರಿಗೆ ಉದ್ಯೋಗದಲ್ಲಿ ಮಾನಸಿಕ ಒತ್ತಡ ಕಡಿಮೆ ಆಗಲಿದೆ. ಅಧಿಕ ಖರ್ಚುಗಳಿಗೆ ಕಡಿವಾಣ ಹಾಕಿ ಉಳಿತಾಯದ ಕಡೆ ಗಮನ ಹರಿಸುವುದು ಒಳ್ಳೆಯದು. ಇನ್ನು ಹಣಕಾಸಿನ ವಿಚಾರದಲ್ಲಿ ಕಟ್ಟುನಿಟ್ಟಾಗಿದ್ರೆ ಒಳ್ಳೆಯದಾಗುತ್ತೆ. ಹೀಗಿದೆ ಮೇಷರಾಶಿಯವರ ವಾರ ಭವಿಷ್ಯ. ಇನ್ನು ವೃಷಭ ರಾಶಿಯನ್ನ ನೋಡೋಣ. ವೃಷಭ ರಾಶಿಯಲ್ಲಿ ಇರುವವರು ಈ ವಾರ ನೀವು ನಿಮ್ಮ ಸಂಸಾರದಲ್ಲಿ ಎಷ್ಟು ಜಾಣ್ಮೆ ತೋರುವಿರೋ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಸೋಮವಾರ ಕಾಣಿಸಲಿರುವ ಚಂದ್ರಗ್ರಹಣವು ನಿಮಗೆ ಮಿಶ್ರಮ ಫಲವನ್ನ ನೀಡುವುದು. ಆದಾಗ್ಯೂ ಗ್ರಹಣದ ವಿಚಾರದಲ್ಲಿನ ವಿಧಿ ನಿಯಮಗಳನ್ನ ಪಾಲಿಸುವುದು ಒಳ್ಳೆಯದು. ವ್ಯವಹಾರದಲ್ಲಿ ಆಡುವ ಮಾತಿಗೆ ಬೆಲೆ ಇರಲಿ. ಮತ್ತೊಬ್ಬರ ಮಾತನ್ನ ಅಥವಾ ಅಭಿಪ್ರಾಯವನ್ನ ಕೇಳುವ ತಾಳ್ಮೆ ನಿಮ್ಮದಿದ್ದರೆ ಉತ್ತಮವಾಗಿರುತ್ತದೆ. ಅವಿವಾಹಿತರಿಗೆ ಸೂಕ್ತ ಕಡೆಯಿಂದ ಸಂಗಾತಿ ದೊರೆಯುವ ಸಾಧ್ಯತೆಗಳು ಇವೆ. ಮನಸ್ಸಿನ ಚಂಚಲತೆ ನಿವಾರಣೆಗಾಗಿ ಈಶ್ವರನ ಧ್ಯಾನವನ್ನ ಮಾಡಿಕೊಳ್ಳಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವವರು ಸರ್ಕಾರಿ ನೌಕರರು ತಮ್ಮ ಕರ್ತವ್ಯದ ಬಗ್ಗೆ ವಿಶೇಷ ಗಮನ ಹರಿಸೋದು ಉತ್ತಮ. ಇಲ್ಲವಾದಲ್ಲಿ ಅನೇಕ ಸಮಸ್ಯೆಗಳು ಎದುರಾಗುತ್ತವೆ. ಸೋಮವಾರ ದಿನ ಜರುಗಲಿರುವ ಚಂದ್ರಗ್ರಹಣವು ನಿಮಗೆ ಅಶುಭ ಫಲವನ್ನ ನೀಡೋದ್ರಿಂದ ಗ್ರಹಣ ಶಾಂತಿಯನ್ನ ಮಾಡಿಕೊಳ್ಳಿರಿ. ಕೆಲವು ವಿಷಯಗಳ ಬಗ್ಗೆ ಅತಿಯಾದ ಭಾವುಕತೆ ಬೇಡ. ಹಿರಿಯರ ಅಭಿಪ್ರಾಯಗಳಿಗೆ ಮನ್ನಣೆ ನೀಡೋದು ಅನಿವಾರ್ಯ. ದೂರದ ಪ್ರಯಾಣಗಳನ್ನ ಆದಷ್ಟು ಮುಂದೂಡೋದು ಒಳ್ಳೆಯದು. ಮನೆಯಲ್ಲಿ ವಿಶೇಷ ಶುಭ ಸಮಾರಂಭಕ್ಕೆ ಸಿದ್ಧತೆ ಜೋರಾಗಿ ನಡೆಯಲಿದೆ. ಇನ್ನು ಮುಂದಿನ ರಾಶಿ ಕಟಕ. ಕಟಕ ರಾಶಿಯಲ್ಲಿರುವವರಿಗೆ ಈ ವಾರವು ಚಂದ್ರಗ್ರಹಣವು ನಿಮಗೆ ಮಿಶ್ರಮ ಫಲವನ್ನು ನೀಡುತ್ತದೆ. ಕಷ್ಟವೆಂದು ಬಂದವರಿಗೆ ಸಾಧ್ಯವಾದಷ್ಟು ಉಪಕಾರವನ್ನ ಮಾಡಿ. ನ್ಯಾಯ ತೀರ್ಮಾನ ಮಾಡುವ ಪ್ರಸಂಗವೊಂದು ಎದುರಾಗಬಹುದು. ಆದಷ್ಟು ಇಬ್ಬರ ಅಹವಾಲವನ್ನ ಸ್ವೀಕರಿಸಿ ನ್ಯಾಯಸಮ್ಮತವಾದ ತೀರ್ಮಾನವನ್ನ ನೀಡಿರಿ. ಕಡಿಮೆ ಆಗಿದ್ದ ಹಳೆ ಕಾಯಿಲೆಯೊಂದು ಪುನಃ ಮರುಕಳಿಸುವ ಸಾಧ್ಯತೆಗಳಿವೆ. ಈ ವಿಷಯದಲ್ಲಿ ಉದಾಸೀನತೆ ಸರ್ವದಾ ಸಲ್ಲದು. ಊಟ ಉಪಚಾರದಲ್ಲಿ ಜಾಗ್ರತೆಯಿಂದ ಇರಿ. ಸ್ನೇಹಿತರು ಕೆಲವು ಉತ್ತಮ ಸಲಹೆ ಸೂಚನೆಗಳನ್ನ ಜೀವನದಲ್ಲಿ ಉತ್ಸಾಹವನ್ನು ತರುತ್ತದೆ. ಇನ್ನು ಸಿಂಹರಾಶಿಯನ್ನು ನೋಡೋಣ. ಸಿಂಹರಾಶಿಯಲ್ಲಿರುವವರು ಈ ವಾರ ಶ್ರಮ ಹಾಗೂ ಶ್ರದ್ಧೆ ಇವುಗಳು ಮನುಷ್ಯನನ್ನ ಹೇಗೆ ಯಶಸ್ಸಿನ ಕಡೆಗೆ ಒಯ್ಯಬಲ್ಲುದು ಎಂಬುದಕ್ಕೆ ನೀವು ಉತ್ತಮ ಉದಾಹರಣೆಯಾಗುತ್ತೀರಾ. ಇಲ್ಲೊಂದು ಸ್ವಾರಸ್ಯವೆಂದರೆ ಶ್ರಮ ನಿಮ್ಮದಾದರೂ ಅದರ ಫಲವನ್ನ ಹಲವಾರು ಉಣ್ಣುವರು. ವೇದಿಕೆ ಮೇಲೆ ಅಂತಹ ಜನರೇ ವಿಜೃಂಭಿಸುವರು. ವಿಶೇಷ ಸಮಾರಂಭಗಳನ್ನ ಹಮ್ಮಿಕೊಳ್ಳುವ ನಿಮ್ಮನ್ನ ಸಮಾಜದ ಜನರು ಗೌರವಿಸುತ್ತಾರೆ. ಆದರೆ ಕಾರಣವಿಲ್ಲದೆ ಮುಂಕೋಪಕ್ಕೆ ಒಳಗಾಗುವ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟವಾಗುತ್ತದೆ. ಈ ಬಾರಿಯ ಚಂದ್ರಗ್ರಹಣವು ನಿಮಗೆ ಶುಭ ಫಲದಾಯಕವಾಗಿದೆ. ಈಗ ಕನ್ಯಾ ರಾಶಿಯನ್ನ ನೋಡೋಣ. ಕನ್ಯಾ ರಾಶಿಯಲ್ಲಿರುವವರು ಕಾಯುವಿಕೆಗಿಂತ ತಪವು ಇನ್ನಿಲ್ಲ ಎಂಬ ಅನುಭಾವಿಗಳ ಮಾತಿನಂತೆ ನೀವು ಬಹುದಿನಗಳಿಂದ ಮತ್ತು ತಾಳ್ಮೆಯಿಂದ ನಿರೀಕ್ಷೆ ಮಾಡುತ್ತಿದ್ದ ಕೋರಿಕೆಗಳೆಲ್ಲವೂ ಪ್ರಾಧಾನ್ಯತೆಯ ಮೇಲೆ ಈಡೇರಲಿವೆ. ವೃತ್ತಿಯಲ್ಲಿ ಅನಿರೀಕ್ಷಿತ ಬದಲಾವಣೆಯ ಜೊತೆಗೆ ವಾಸಸ್ಥಾನದಲ್ಲಿ ಕೆಲವರಿಗೆ ಬದಲಾವಣೆ ಕಂಡುಬರುತ್ತದೆ. ಜೀವನದಲ್ಲಿ ಬದಲಾವಣೆ ಹರಿವ ನೀರಿನಂತೆ ಎಂಬುದನ್ನು ತಿಳಿದವರಾದ ನಿಮಗೆ ಹೆಚ್ಚಿನ ತೊಂದರೆ ಆಗೋದಿಲ್ಲ. ನಾಳಿನ ಚಂದ್ರಗ್ರಹಣವು ನಿಮಗೆ ಮಿಶ್ರಮ ಫಲ ನೀಡುವುದಾಗಿದ್ದು, ಗುರುವಿನಿಂದ ಉಪದೇಶ ಪಡೆದ ಮಂತ್ರಗಳನ್ನ ಗ್ರಹಣ ಕಾಲದಲ್ಲಿ ಪಠಿಸಿಕೊಳ್ಳಿ. ಇನ್ನು ತುಲಾರಾಶಿಯನ್ನ ನೋಡೋಣ. ತುಲಾರಾಶಿಯಲ್ಲಿರುವವರಿಗೆ ಈ ವಾರ ನಂಬಿಕೆ ಇಲ್ಲದ ವ್ಯವಹಾರವು ವ್ಯವಹಾರವೇ ಅಲ್ಲ. ಹಾಗೆಂದ ಮಾತ್ರಕ್ಕೆ ಅತಿಯಾದ ನಂಬಿಕೆ ನಿಮ್ಮ ವ್ಯವಹಾರಕ್ಕೆ ಕೊಡಲಿ ಪೆಟ್ಟು ಕೊಡುವುದು. ದುಡ್ಡಿನ ವಿಷಯದಲ್ಲಿ ಬಿಗು ನಿಲುವು ತಳೆಯುವುದು ಉತ್ತಮ. ಸೋಮವಾರ ಜರುಗಲಿರುವ ಚಂದ್ರಗ್ರಹಣವು ನಿಮಗೆ ಅಶುಭ ಫಲವನ್ನ ನೀಡುವುದು. ಪರಿಹಾರಕ್ಕಾಗಿ ಗ್ರಹಣ ಶಾಂತಿಯನ್ನ ಮಾಡಿಸಿಕೊಳ್ಳಿ. ಗುರುಬಲ ಇಲ್ಲದಿರುವುದರಿಂದ ಸಂಬಂಧಗಳು ಸಾಧಾರಣವಾಗಿರಲಿವೆ. ಇನ್ನು ಜೀವನದಲ್ಲಿ ಹಿಂಜರಿಕೆಯಿಂದ ಅಪಾಯವನ್ನ ಮೇಲೆ ಎಳೆದುಕೊಳ್ಳುವಿರಿ. ಕುಲದೇವರನ್ನ ಪ್ರಾರ್ಥಿಸಿಕೊಳ್ಳಿ. ಇನ್ನು ಮುಂದಿನ ರಾಶಿ ವೃಶ್ಚಿಕ. ಆರಂಭಿಸಿದ ಕಾರ್ಯಗಳು ಗುರುವಿನ ಕೃಪೆಯಿಂದ ಶೀಘ್ರ ಫಲವನ್ನ ನೀಡುತ್ತವೆ. ಆದರೆ ವ್ಯವಹಾರದಲ್ಲಿ ಪಾಲುದಾರರೊಂದಿಗೆ ಭಿನ್ನಾಭಿಪ್ರಾಯಗಳು ಮೂಡಿ ಲಾಭಾಂಶ ಕಡಿಮೆ ಆಗಬಹುದು. ಮನೆಯ ಖರ್ಚು ವೆಚ್ಚಗಳಲ್ಲಿ ತೀವ್ರ ಏರಿಳಿತವಾಗಲಿದೆ. ಒಟ್ಟಿನಲ್ಲಿ ಹೇಳುವುದಾದರೆ ನೀವು ನಿಮ್ಮ ಪಾಡಿಗೆ ಇರುವುದು ಒಳ್ಳೆಯದು. ಇದಕ್ಕೆ ಪೂರಕವಾಗಿ ಈ ಬಾರಿ ಜರುಗಲಿರುವ ಚಂದ್ರಗ್ರಹಣವು ನಿಮಗೆ ಶುಭ ಫಲ ನೀಡುತ್ತದೆ. ಈ ವಾರವೆಲ್ಲ ಅದೃಷ್ಟ ನಿಮ್ಮ ಕೈಯ ಹಿಡಿಯಲಿದೆ. ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತದೆ. ಧನುಸ್ ರಾಶಿ. ಇಷ್ಟು ದಿನ ಮತ್ತೊಬ್ಬರ ಇಚ್ಛೆಯಂತೆ ನಡೆಯುತ್ತಿದ್ದ ನಿಮಗೆ ಈಗ ಜ್ಞಾನೋದಯವಾಗಿದೆ. ಸ್ವಾವಲಂಬಿಯಾಗುವ ಕನಸು ನನಸಾಗಲಿದೆ. ಅಂದುಕೊಂಡಿದ್ದನ್ನ ಸಾಧಿಸಲು ಗುರು ಹಿರಿಯರ ಆಶೀರ್ವಾದ ಪಡೆದುಕೊಳ್ಳುತ್ತೀರಿ. ಇದರಿಂದ ನಿಮ್ಮ ಘನತೆ ಗೌರವ ಹೆಚ್ಚಲಿದೆ. ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಹೆಚ್ಚಿನ ಆದಾಯ ಬರಲಿದೆ. ವೈಯಕ್ತಿಕ ಕಾರ್ಯಗಳನ್ನ ಅನವಶ್ಯಕವಾಗಿ ಮುಂದೂಡಬೇಡಿ. ಪ್ರಸಂಗ ಬಂದಲ್ಲಿ ಸ್ನೇಹಿತರ ನೆರವು ಪಡೆದುಕೊಳ್ಳಿ. ಈ ಬಾರಿ ಚಂದ್ರಗ್ರಹಣವು ಧನುಷ್ ರಾಶಿಯವರಿಗೆ ಮಿಶ್ರಮ ಫಲವನ್ನ ಉಂಟು ಮಾಡುವುದು. ಇನ್ನು ಮಕರ ರಾಶಿಯನ್ನ ನೋಡೋಣ. ಮಕರ ರಾಶಿಯಲ್ಲಿರುವವರಿಗೆ ಈ ವಾರ ಸಂಸಾರದಲ್ಲಿ ಎಷ್ಟು ಜಾಣ್ಮೆ ತೋರುವಿರೋ ಅಷ್ಟು ಒಳ್ಳೆಯದು. ಎಲ್ಲದಕ್ಕೂ ಹೌದಪ್ಪಗಳಾದಲ್ಲಿ ಭಾರಿ ಕಷ್ಟ, ನಷ್ಟವನ್ನ ಎದುರಿಸಬೇಕಾಗುತ್ತದೆ. ವ್ಯವಹಾರದಲ್ಲಿ ಆಡುವ ಮಾತಿಗೆ ತೂಕವಿರಲಿ. ಮತ್ತೊಬ್ಬರ ಮಾತನ್ನು ಅಥವಾ ಅಭಿಪ್ರಾಯಗಳನ್ನ ಕೇಳುವ ತಾಳ್ಮೆ ಇದ್ದರೆ ಉತ್ತಮ. ಅವಿವಾಹಿತ ಮಕ್ಕಳಿಗೆ ಕಂಕಣ ಬಲ ಕೂಡಿ ಬರಲಿದೆ. ಖಾಸಗಿ ನೌಕರರು ತಮ್ಮ ನಡಾವಳಿಯಿಂದ ಕಸು ಬದಲಾವಣೆ ಮಾಡಿಕೊಳ್ಳ್ರಿ. ಗ್ರಹಣದ ಪರಿಣಾಮ ನಿಮ್ಮ ಮೇಲೆ ಇರೋದ್ರಿಂದ ಗ್ರಹಣ ಶಾಂತಿಯನ್ನ ಮಾಡಿಸಿಕೊಳ್ಳಿ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿ ಇರುವವರಿಗೆ ಸೋದರನ ಸಂಗಡ ಇದ್ದ ಭಿನ್ನಾಭಿಪ್ರಾಯಕ್ಕೆ ತೆರೆ ಬೀಳಲಿದೆ. ಕೌಟುಂಬಿಕ ಕಲಹ ಒಂದು ಹಂತಕ್ಕೆ ಬಗೆಹರಿಯಲಿದೆ. ಗುರುಬಲ ಇಲ್ಲ. ಗ್ರಹಣದ ಪರಿಣಾಮ ನಿಮ್ಮ ರಾಶಿಗೆ ಇರೋದ್ರಿಂದ ಸೂಕ್ತ ಶಾಂತಿಯನ್ನ ಮಾಡಿಸಿಕೊಳ್ಳಿ. ಕೆಲವು ಸಮಸ್ಯೆಗಳನ್ನ ರಾಜಿ ಪಂಚಾಯಿತಿ ಮೂಲಕ ಆದಷ್ಟು ಬೇಗ ಪರಿಹರಿಸಿಕೊಳ್ಳೋದು ಉತ್ತಮ. ಬಂಧುಗಳ ಭೇಟಿ ಸಂತೋಷ ತರುತ್ತದೆ. ಆತ್ಮೀಯರ ಸಲಹೆಗಳಲ್ಲಿ ವಿಶ್ವಾಸವಿಡಿ. ಕಾರ್ಯ ಬಾಹುಳ್ಯದ ನೆಪ ಮಾಡಿ ಆರೋಗ್ಯವನ್ನ ಅಲಕ್ಷಿಸಬೇಡಿ. ಅನರೀಕ್ಷಿತವಾಗಿ ಈ ವಾರ ಹೆಚ್ಚಿನ ಖರ್ಚು ಎದುರಾಗಬಹುದು. ಇನ್ನು ಕೊನೆಯದಾಗಿ ಮೀನರಾಶಿಯನ್ನ ನೋಡೋಣ. ಮೀನರಾಶಿಯಲ್ಲಿರುವವರಿಗೆ ಈ ವಾರ ಹಳೆಯ ದ್ವೇಷ ಅಸೂಯೆಗಳನ್ನ ಮರೆಯುವುದು ಸಜ್ಜನರ ಲಕ್ಷಣ ಎಂಬುದು ನೆನಪಿರಲಿ. ಬಾಕಿ ಇರುವ ಕೆಲಸಗಳನ್ನು ಆದಷ್ಟು ಬೇಗ ಮುಗಿಸಿಕೊಳ್ಳೋದು ಒಳ್ಳೆಯದು. ಹಾಸಿಗೆ ಇದ್ದಷ್ಟು ಕಾಲ್ಚಾಚುವುದು ಬುದ್ಧಿವಂತರ ಲಕ್ಷಣ. ನಿಮಗೆ ತಿಳಿಯದಂತೆ ಖರ್ಚಿನ ಬಾಬ್ತು ಹೆಚ್ಚಾಗುತ್ತಾ ಹೋಗುವ ಸಾಧ್ಯತೆಗಳಿವೆ. ಗ್ರಹಣವು ನಿಮಗೆ ಶುಭ ಫಲ ನೀಡೋದ್ರಿಂದ ನಿಮ್ಮ ಮನೋಗತ ಕಾರ್ಯಗಳು ಬೇಗನೆ ಸಿದ್ಧಿಸುತ್ತವೆ. ಅತಿಯಾದ ತಿರುಗಾಟ ಅನಾರೋಗ್ಯಕ್ಕೆ ಕಾರಣವಾಗಬಹುದು. ಈ ಬಗ್ಗೆ ಸ್ವಲ್ಪ ಎಚ್ಚರ ಅಗತ್ಯ. ಕುಲದೇವತಾ ಆರಾಧನೆಯನ್ನ ಮಾಡಿ ಸಕಲ ಅಭಿಷ್ಟಗಳು ಸಿದ್ಧಿಗೊಳ್ಳುತ್ತವೆ.
ಹೀಗಿವೆ ಆಯಾ ರಾಶಿ ಭವಿಷ್ಯಗಳು. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.